ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ವಹತ ಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯತಂ ಹರಿಂ ಕರೋತು ಮಮ ಕಲ್ಯಾಣಂ. ಹರಿಹಯಮುಖಾಭಿತಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂಬ ಚರಣೋರ್ಜಿ ಸರ್ವದಾ ಮದ್ವಾಕ್ಯಸರಣೀ ಭೂಯಾತ್ ಶ್ರೀಮದಾಚಾರ್ಯ ಭಾವಗ ಸಮಾಶ್ರಯೇ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷೇಪೇ ಸರ್ವಭಾರಾಂಶ್ಚ ಗುರೋ ಶ್ರೀ ಪಾದಪಂಕಜೇ. ಮಹಾಜ್ಞಾನಿಗಳಾಗಿರುವಂತಹ ವಿಜಯೇಂದ್ರ ಸ್ವಾಮಿಗಳು ತಮ್ಮ ಈ ಗ್ರಂಥದಲ್ಲಿ ಬಹಳ ಸುಂದರವಾಗಿ ಭಗವಂತನ ಮಹಿಮೆಯನ್ನು ಸ್ತೋತ್ರ ಮಾಡ್ತಾ ಇದ್ದಾರೆ. ಇವತ್ತಿನ ಮುಂದಿನ ಶ್ಲೋಕದಲ್ಲಿ ಹೇಳ್ತಾರೆ, ಅತಿಸೌಖ್ಯಕರಾಣ್ಯಲಂ ಪರತ್ರೇಹ ಚ ಕಿಂಚಿತ್ ಶ್ರಮ ಸಾಧ್ಯ ಸಾಧನಾನಿ ಶ್ರಮಭೀರು ಹಂತ್ಯ ಚರಾತ್ಪರಾತ್ರ ಮಿತಶೋಕಾನುಭವೀ ಕಥಂ ಭವಾಮಿ. ಅಲ್ಪ ಶ್ರಮದಿಂದಲೇ ಇಹಲೋಕದಲ್ಲಿ ಪರಲೋಕದಲ್ಲಿ ಸುಖವನ್ನ ಹೊಂದಬಹುದು. ಆದರೆ ಶ್ರಮ ಪಡ್ಲಿಕ್ಕೆ ನಾನು ಹೆದರುವಂಥವನು, ನಾನು ಯಾವತ್ತೂ ಶ್ರಮ ಪಡೋದಿಲ್ಲ. ಇವತ್ತಿನ ಕಲಿಯುಗ ಜನದ ಸ್ವಭಾವವನ್ನು ತಿಳಿಸ್ತಾ ಇದ್ದಾರೆ ವಿಜೇಂದ್ರ ಸ್ವಾಮಿಗಳು. ಏನೇ ಕೆಲಸ ಆಗ್ಲಿ, ಲಾಭ ಆಗ್ಲಿ, ಅನುಕೂಲತೆಗಳಾಗ್ಲಿ, ಎಲ್ಲವೂ ನಮಗೆ ಶ್ರಮ ಇಲ್ಲದೆ ಬರಬೇಕು, ಕಷ್ಟಪಡದೆ ಸುಖ ಸಿಗಬೇಕು. ಬೀಜವನ್ನ ಹಾಕಿದ ಕೂಡಲೇ ಭೂಮಿಯಲ್ಲಿ ಮಾವಿನ ಹಣ್ಣು ಕೈಯಲ್ಲಿ ಬರಬೇಕು ಅನ್ನುವಂತಹ ಸ್ವಭಾವದವನು ನಾನು. ಅಂದ್ರೆ ಇವತ್ತಿನ ಜನ ಹೇಗಿದ್ದಾರೆ ಅಂತ ತಿಳಿಸ್ತಾ ಇದ್ದಾರೆ. ಅಂತಹ ಶ್ರಮಕ್ಕೆ ಹೆದರುವಂಥವನು ನಾನು ಹೇಗೆ ಸುಖ ಪಡ್ಲಿಕ್ಕೆ ಸಾಧ್ಯ ಅಂತಂತಾರೆ. ಇನ್ನು ಮುಂದೆ ಹೇಳ್ತಾರೆ, ಭುವಯದ್ಯಪಿ ಪಾಪಿನೋ ವಸಂತಿ ಶ್ರಮಭಾಜ ಪುರುಷಸ್ತದಾಪಿ ಕೋಪಿ ಮಮ ಪಾಪ ಸಮಾನ ಪಾಪಕರ್ತ ಪುರುಷೋ ನಾಸ್ತಿ ಹಿ ನಾಸ್ತಿ ನಾಸ್ತಿ ನಾಸ್ತಿ. ಮೂರು ಸರಿ ಬರೆದಿದ್ದಾರೆ. ಬಹಳ ಸುಂದರವಾಗಿರುವಂತಹ ಪದ್ಯ. ಭೂಮಿಯಲ್ಲಿ ಅನೇಕ ಜನ ಪಾಪಿಗಳು ವಾಸ ಮಾಡಿದ್ದಾರೆ. ಆದರೆ ನನ್ನ ಪಾಪಕ್ಕೆ, ಅಂದ್ರೆ ನಾ ಮಾಡುವಂತಹ ಪಾಪ ಕರ್ಮಗಳನ್ನು ಏನ್ ಮಾಡ್ತಾ ಇದ್ದೀನಲ್ಲ, ಅಂತಹ ಪಾಪಿ ಯಾರೂ ಇಲ್ಲ, ಇಲ್ಲ, ಇಲ್ಲವೇ ಇಲ್ಲ ಅನ್ನೋ ಮಾತಿನಲ್ಲಿ ವಿಜೇಂದ್ರ ಸ್ವಾಮಿಗಳು ಹೇಳ್ತಾರೆ, ದೋಷಿಗಳೊಳಗೆ ಹಿರಿಯನು ನಾನಿರ್ದೋಷಿಗಳರಸೇ ವಿಠಲ.
ಸಾಸಿವೆಯಷ್ಟು ಭಕುತಿಯ ನರಿಯೇ ಶೇಷಶಯನ ಹರಿವಿಠಲ, ನೀ ಕರುಣಿಸೋ ವಿಠಲ, ನಮ್ಮ ಸಾಕೋ ಪಂಡರಿ ವಿಠಲ. ವಿಜೇಂದ್ರ ಸ್ವಾಮಿಗಳು ನಮ್ಮ ಸಲುವಾಗಿ ಹೇಳಿರುವಂತಹ ಮಾತು. ನಾವು ಮಾಡುವಂತಹ ಪಾಪಗಳಿಗೆ ಕೊನೆನೇ ಇಲ್ಲ, ನಮ್ಮಷ್ಟು ಪಾಪಿನೇ ಯಾರು ಇಲ್ಲ ಜಗತ್ತೊಳಗೆ. ದೇವರ ಉಪಕಾರವನ್ನ ಮರೆತಿರುವಂಥವ್ರು ನಾವು. 5 ರೂಪಾಯಿ ಬೆಲೆಯ ಒಂದು ಪೆನ್ನನ್ನ ಇಸ್ಕೊಂಡ್ರೆ ಬರಿಲಿಕ್ಕೋಸ್ಕರವಾಗಿ ನಾವು ಧನ್ಯವಾದಗಳನ್ನ ಹೇಳ್ತೀವಿ, ನಾವು ಅತೀ ಜಾಣತನದಿಂದ. ಅಂಥದ್ರಲ್ಲಿ ಈ ಶರೀರವನ್ನ ಕೊಟ್ಟಿದ್ದಾನೆ ಭಗವಂತ, ಇಡೀ ಶರೀರವನ್ನ ರಕ್ಷಣೆ ಮಾಡ್ತಾನೆ, ಎಲ್ಲ ರೀತಿಯ ಸೌಕರ್ಯಗಳನ್ನ ಕೊಟ್ಟಿದ್ದಾನೆ ಭಗವಂತ. ಅವನ ಅತ್ಯದ್ಭುತವಾದ ಅನುಗ್ರಹವನ್ನ ಎಷ್ಟು ಕೊಂಡಾಡ್ಲಿಕ್ಕೆ ಸಾಧ್ಯ? 24 ಗಂಟೆ 7 ದಿವಸ ಕೊಟ್ಟರು ಭಗವಂತನ ನಾಮವನ್ನ, ಭಗವಂತನ ಸ್ಮರಣೆಯನ್ನ ಎಷ್ಟು ಮಾಡಿದ್ರೂ ಕಡಿಮೆ. ಅದನ್ನ ವಿಜೇಂದ್ರ ಸ್ವಾಮಿಗಳು ಹೇಳ್ತಾರೆ. ಇನ್ನು ನತಯೋ ನ ಕೃತಾ ಪ್ರದಕ್ಷಿಣಾಶ್ಚ ಸ್ತುತಯೋ ಯೋಪಿ ಧ್ರುವಮಂತರೇಣ ದಂಭಂ ನಗರುಃ ಪರಿಸೇವಿತ ಸುಭಕ್ತ್ಯ ಶುಭಶಾಸ್ತ್ರ ಶ್ರವಣಂ ಕಥಂ ತತಃ ಸ್ಯಾತ್. ಒಂದು ಸಲನೂ ಜೀವನದಲ್ಲಿ ವಿಜೇಂದ್ರ ಸ್ವಾಮಿಗಳು ನಮ್ಮ ಸಲುವಾಗಿ ಹೇಳುವಂತ ಮಾತು, ಜೀವನದಲ್ಲಿ ಒಂದ್ಸರೇನು ದೇವರು, ಜ್ಞಾನಿಗಳು, ವಿಪ್ರರು, ಆಕಳು, ಇವ್ರು ಯಾರಿಗೂ ನಾ ಜೀವನದ ನಮಸ್ಕಾರನೇ ಮಾಡ್ಲಿಲ್ಲ, ಗೌರವವನ್ನೇ ಕೊಡ್ಲಿಲ್ಲ, ಗುರುಗಳನ್ನ ಸೇವನ ಮಾಡ್ಲಿಲ್ಲ. ಇಂಥದ್ರಲ್ಲಿ ನಿನ್ನ ಮಹಿಮೆಯನ್ನ ಹೇಳುವಂತಹ ಶಾಸ್ತ್ರ ಗ್ರಂಥಗಳ ಶ್ರವಣ ನನಗೆ ಹೇಗಾಗ್ಲಿಕ್ಕೆ ಸಾಧ್ಯ? ನಾನು ಯಾವತ್ತೂ ದೊಡ್ಡವರಿಗೆ ನಮಸ್ಕಾರ ಮಾಡಿ ನನಗೆ ಗೊತ್ತಿಲ್ಲ, ಹಿರಿಯರನ್ನ ನಾನು ಗೌರವಿಸೇ ಇಲ್ಲ, ವಿಪ್ರರನ್ನ ಆದರದಿಂದ ಕಾಣ್ಲೇ ಇಲ್ಲ, ಶಾಸ್ತ್ರ ಗ್ರಂಥಗಳನ್ನ ಕೇಳಲೇ ಇಲ್ಲ, ಇನ್ ಹೇಗ್ ಕೇಳಲಿಕ್ಕೆ ಸಾಧ್ಯ ಅಂತಾರೆ. ಅಂದ್ರೆ ನಾವು ಜೀವನದಲ್ಲಿ ಹೇಗಿದ್ದೀವಿ ಅಂತ ಅದರ ಅರ್ಥ. ವಿಜೇಂದ್ರ ಸ್ವಾಮಿಗಳು ನಮ್ಮ ಸಲುವಾಗಿ ಹೇಳ್ತಾ ಇದ್ದಾರೆ, ಜೀವನದಲ್ಲಿ ಅದರಲ್ಲೂ ನಮಸ್ಕಾರ ಅನ್ನುವಂಥದ್ದೇನಿದೆ ಅಲ್ಲ, ಅದು ನಮ್ಮ ಎಲ್ಲ ಪಾಪಗಳನ್ನ ಗಂಗಾ ನದಿಯಲ್ಲಿ ಸ್ನಾನ ಮಾಡಿದ್ರೆ ಹೇಗೆ ಫಲ ಬರಬೇಕು, ಶುದ್ಧನಾಗ್ತಾನೋ ಹಾಗೆ ನಮಸ್ಕಾರದಿಂದ ಶುದ್ಧನಾಗ್ತಾನೆ. ಆ ನಮಸ್ಕಾರದ ಬಗ್ಗೆ ನಮಗೆ ಮಹತ್ವವೇ ನಮಗೆ ಗೊತ್ತಿಲ್ಲ. ನಮಸ್ಕಾರ ಮಾಡ್ರಿ ಅಂತ ಅಂದ್ರೆ 1 ಕೋಟಿ ರೂಪಾಯಿ ಕೊಟ್ರೆ ಎಷ್ಟು ಲಾಭ ಆಗಬೇಕು, ಆ ಮಾಡಿಸ್ಕೊಳ್ಳೋರಿಗೆ ಹಂಗ ಅನಿಸ್ಬೇಕು. ಹಾಗೆ ನೋಡ್ರಿ, ನಾ ನಮಸ್ಕಾರ ಮಾಡ್ತಾ ಇದ್ದೇನೆ, ಬಂಗಾರದ ಕಿರೀಟ ಹಾಕಿದ್ದಾರೆ ಅಂತ ಅನ್ಕೋಬೇಕು ಒಂದ್ ನಮಸ್ಕಾರ ಮಾಡೋದ್ರೊಳಗೆ. ಅಷ್ಟು ಯೋಚನೆ ಮಾಡಿ 10 ಸಾರಿ ಆಮೇಲೆ ಇವ್ರು ನಮಸ್ಕಾರ ಮಾಡೋರು. ದೇಹವಾಗೋದೇ ಇಲ್ಲ.
ಯಾವಾಗ್ಲೂ ಬೀಗ್ತಾ ಇರ್ತದೆ, ನನ್ನ ಸಮ ಯಾರಿದ್ದಾರೆ. ಅದಕ್ಕೆ ವಿಜೇಂದ್ರ ಸ್ವಾಮಿಗಳು ಹೇಳ್ತಾರೆ, ನನ್ನ ಜೀವನದಲ್ಲಿ ಯಾರಿಗೂ ನಾನು ನಮಸ್ಕಾರನೇ ಮಾಡಿಲ್ಲ, ನನಗೆ ಗೊತ್ತೇ ಇಲ್ಲ. ಇದು ನಮ್ಮ ಸಲುವಾಗಿ ಹೇಳಿರುವಂಥದ್ದು. ಜ್ಞಾನಿಗಳ ಸೇವೆಯನ್ನ ಮಾಡೋದನ್ನ, ನಿತ್ಯದಲ್ಲಿ ನಮಸ್ಕಾರಾದಿಗಳನ್ನು ಮಾಡೋದನ್ನ ಕಲಿಬೇಕು ಅನ್ನೋದು ಇದರ ತಾತ್ಪರ್ಯ. ವಚನೈರ್ಬಹುಭಿರ್ಮುಕುಂದ ಕಿಂ ತೇ ಶೃಣು ಮೇ ಬೀಜ ವಚೋ ವದಾಮಿ ತುಭ್ಯಂ ಭುವನತ್ರಯ ಸಂಸ್ಥಿತಾನಿ ಯಾನೀಶ್ವರ ಪಾಪಾನಿ ವಸಂತಿ ಮಯ್ಯ ಯೋಗ್ಯ. ಹೆಚ್ಚು ಹೇಳೋದೇನಪ್ಪ ಸ್ವಾಮಿ ಭಗವಂತ, ಬೀಜಾಕ್ಷರದಂತೆ ನನ್ನ ಮಾತನ್ನ ನಿನಗೆ ನಾನು ಹೇಳ್ತಾ ಇದ್ದೀನಿ. ಮೂರು ಲೋಕದಲ್ಲಿ ಎಲ್ಲೆಲ್ಲಿ ಪಾಪಗಳು ಅಂತಿದ್ದಾವೋ, ಯಾವ್ಯಾವ ಪಾಪಗಳು ಅಂತಿದ್ದಾವೋ ಅವೆಲ್ಲವೂ ನನ್ನಲ್ಲಿ ವಾಸ ಮಾಡ್ತಾ ಇದ್ದಾವೆ. ನನ್ನಷ್ಟು ಪಾಪಿ ಯಾರಿಲ್ಲ ಅಂತ ಮೊದ್ಲು ಹೇಳಿದ್ರು. ಇಲ್ಲಿ ಹೇಳ್ತಾರೆ ಎಲ್ಲಾ ಪಾಪಗಳು ನನ್ನಲ್ಲೇ ವಾಸ ಮಾಡ್ತಾ ಇದ್ದಾವೆ ಅಂತಾರೆ. ಎಷ್ಟು ವೈರಾಗ್ಯ, ಎಷ್ಟು ದೊಡ್ಡ ಗುಣ ವಿಜೇಂದ್ರ ಸ್ವಾಮಿಗಳದು. 64 ವಿದ್ಯೆಯನ್ನ ಬಲ್ಲಂತಹ ವಿಜಯೀಂದ್ರ ಕರಾಬ್ಜೋತ್ಥ ಸುಧೀಂದ್ರ ವರಪುತ್ರಕಃ, ರಾಘವೇಂದ್ರ ಸ್ವಾಮಿಗಳ ಪರಮ ಗುರುಗಳಾಗಿರುವಂಥವರು, ಭಗವಂತನ ವಿಶೇಷವಾದ ಅನುಗ್ರಹವನ್ನ ಪಡೆದಂಥವ್ರು. ವ್ಯಾಸರಾಜರಲ್ಲಿ 9 ಬಾರಿ ನ್ಯಾಯಸುಧಾವನ್ನ ಅಧ್ಯಯನ ಮಾಡಿದಂತಹ ಪರಮ ಪುಣ್ಯಾತ್ಮರು. ಅವರು ಇದನ್ನ ಮಾತು ಹೇಳ್ತಾ ಇದ್ದಾರೆ. ಇದು ನಮ್ಮ ಸಲುವಾಗಿ ಹೇಳಿರುವಂತಹ ಮಾತು. ಇನ್ನು ಪ್ರಕೃತೇ ತದನರ್ಘ್ಯ ವ್ರಜಾತ್ ಮುಕ್ತಿರ್ನ ಭವೇತ್ ತ್ವೈರೇಪೇತೇ ದಯಾಂ ವಿನಾದ್ಯ ಕರುಣಾಂ ಕುರು ಮಯ್ಯತೋಪಿ ದಯಾಲೋ ನತಯಸ್ತೆ ಕಮಲೇಶ ಸತ್ವತಾಂತಃ. ನಿನ್ನಲ್ಲಿ ದಯ ಇಲ್ಲದೆ ಇರಬಹುದು, ನನ್ನ ಈ ಪಾಪಗಳ ಸಮುದಾಯವನ್ನ ಹೇಗೆ ನಾಶ ಮಾಡಲಿಕ್ಕೆ ಸಾಧ್ಯ? ನೀನು ಕ್ಷಮಾ ಸಮುದ್ರನಾಗಿರುವಂಥವನು, ಭಗವಂತ ಕ್ಷಮಾ ಸಮುದ್ರ, ರಮಾಪತಿಯಾಗಿರುವಂಥವನು, ನನ್ನಲ್ಲಿ ದಯಾ ಮಾಡು. ನತಯಸ್ತೆ ಕಮಲೇಶಃ, ಹೇ ಕಮಲೇಶ, ದಯವಿಟ್ಟು ನನ್ನ ಅಪರಾಧಗಳನ್ನು ಕ್ಷಮಾ ಮಾಡು, ನಿನಗೆ ನಾನು ಅನಂತವಾದ ನಮಸ್ಕಾರವನ್ನು ಮಾಡ್ತೀನಿ. ಕೊನೆಯ ಪದ್ಯದಲ್ಲಿ ಹೇಳ್ತಾರೆ, ವಿಜಯೀಂದ್ರ ಯತೀಶ್ವರೋ ವ್ಯತಾನಿ. ಇದನ್ನು ಬರೆದಿರೋರು ಯಾರು? ವಿಜಯೀಂದ್ರ ಸ್ವಾಮಿಗಳು. ವಿಜಯೀಂದ್ರ ಯತೀಶ್ವರೋ ವ್ಯತಾನಿ ಸ್ತುತಿಮೇತಾನ್ ದುರಿತಾಪಹ ಮುರಾರೇಹೇ ಪರಮಾದರತಃ ಸದಾ ಪಠೇದ್ಯೋ ನಿಖಿಲೈರ್ಪಾಪಚಯೈರ್ಭವೇತ್ ಸಮುಕ್ತಃ. ಕೊನೆಯ ಪದ್ಯದಲ್ಲಿ ಹೇಳ್ತಾರೆ, ಯತಿಶ್ರೇಷ್ಠರಾಗಿರುವಂತಹ ಮಹಾಜ್ಞಾನಿಗಳು ವಿಜೇಂದ್ರ ಸ್ವಾಮಿಗಳು, ಅವರ ಬಗ್ಗೆನೇ ಒಂದು ವಿಭಾಗದಲ್ಲಿ ಹೇಳಬೇಕು, ಅಷ್ಟು ಅವರ ಮಹಾಮಹಿಮೆ ಇದೆ. ಅಂತಹ ವಿಜೇಂದ್ರ ಸ್ವಾಮಿಗಳು ರಚನೆ ಮಾಡಿಕೊಟ್ಟಿರುವಂತಹ ಸಮಸ್ತ ದುರಿತವನ್ನ, ಪಾಪಗಳನ್ನ ಕಳೆಯುವಂತಹ ಆ ಭಗವಂತನ ಮಹಿಮೆಯನ್ನ ಹೇಳಲಿಕ್ಕೆ ಹೊರಟಿರುವಂಥದ್ದು. ಯಾರು ಇದನ್ನ ಭಕ್ತಿಯಿಂದ ಶ್ರದ್ಧೆಯಿಂದ ನಿತ್ಯದಲ್ಲಿ ಪಠನ ಪಾರಾಯಣ ಮಾಡ್ತಾರೋ ಅವರಿಗೆ ಎಲ್ಲ ರೀತಿಯ ಸೌಖ್ಯವನ್ನ ಭಗವಂತ ಕೊಡ್ತಾ ಇದ್ದಾನೆ, ಎಲ್ಲ ಪಾಪಗಳಿಂದ ಮುಕ್ತರಾಗ್ತಾರೆ ಅಂತ ಹೇಳಿ ವಿಜೇಂದ್ರ ಸ್ವಾಮಿಗಳು ಈ ಪದ್ಯದಲ್ಲಿ, ಈ ಶ್ಲೋಕದಲ್ಲಿ ನಮಗೆ ತಿಳಿಸಿದ್ದಾರೆ.